ಹಲೋ ಎಲ್ರಿಗೂ, welcome back to Suhasini vlogs. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಅಂದರೆ ಸಿಂಪಲ್ ರೆಸಿಪಿ, ಜಸ್ಟ್ ಒಂದು 5 ನಿಮಿಷದಲ್ಲಿ ಮಾಡಿಕೊಡೋಂತಹ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಪುರಿ ಉಂಡೆ ಹೇಗೆ ಮಾಡೋದು ಅಂತ ಡೆಫಿನೆಟ್ಲಿ 5 ಮಿನಿಟ್ಸಲ್ಲಿ ಮಾಡ್ಬೋದು. ಸೊ ಇದಕ್ಕೆ ಬೇಕಾಗಿರೋಂಥ ingredients ತುಂಬ ಕಡಿಮೆ. ಸೊ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ನಾನು ಮಾಡೋ ಯಾವುದೇ ಒಂದು ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತೀನಿ. ಸೊ ಮೊದಲಿಗೆ ಇಲ್ಲೊಂದು ಅಂದರೆ ಅಗಲವಾಗಿರೋಂತಹ ಪಾತ್ರೆನ ಇಟ್ಕೊಂಡಿದ್ದೀನಿ. 1 ಕಪ್ ಆಗುವಷ್ಟು ಉಂಡೆ ಬೆಲ್ಲನ ತಗೊಂಡು ಈ ರೀತಿ ಪುಡಿ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು 1/4 ಕಪ್ಪಷ್ಟು ನೀರಾದರೆ ಸಾಕಾಗತ್ತೆ. ನಿಮಗೇನಾದರೂ ನೀರಿನ ಅಳತೆ ಗೊತ್ತಾಗಿಲ್ಲ ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು, ಸೊ that ನೀವು ಪಾಕ ಮಾಡ್ಕೊಂಡಾಗ ಅದು ಗಟ್ಟಿ ಆಗುತ್ತೆ ಹೇಗಿದ್ರು. ಸೊ ತೆಳುವೇನೂ ಆಗೋದಿಲ್ಲ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೆಲ್ಲನ ಕರಗಿಸ್ಕೊಳ್ಳೋಣ. ಇನ್ ಕೇಸ್ ಈವ್ನಿಂಗಲ್ಲಿ ಏನಾದರೂ ಸ್ನ್ಯಾಕ್ಸ್ ಇಮಿಡಿಯೇಟಾಗಿ ಮಾಡಬೇಕು ಅಂತಂದರೆ ಇದನ್ನು ಖಂಡಿತ ಟ್ರೈ ಮಾಡ್ಬೋದು. ತುಂಬ ಬೇಗ ಮುಗಿಯುತ್ತೆ, ಟೈಮ್ ಟೇಕಿಂಗ್ ಅಂತೂ ಖಂಡಿತ ಅಲ್ಲ. ಸೊ ನೋಡ್ತಿರ್ಬೋದು ಬೆಲ್ಲ ಎಲ್ಲ ಕ್ಲೀನಾಗಿ ಕರಗಿದೆ ಅಲ್ವಾ. ಆ್ಯಕ್ಚುಲಿ ಇದು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಈ ರೀತಿ ಬೆಲ್ಲ ಎಲ್ಲ ಕರಗಿದ್ಮೇಲೆ ಇದನ್ನು ನಾವು ಫಿಲ್ಟರ್ ಮಾಡ್ಕೊಳ್ಳೋಣ. ಯಾಕಂದರೆ ಬೆಲ್ಲದಲ್ಲಿ ಕೆಲವೊಂದು ಸರಿ ಡಸ್ಟ್ ಇರುತ್ತೆ ಅಲ್ವಾ. ಸೊ ಆ ಒಂದು ರೀಸನ್ಗೆ ಸ್ಟವ್ ಆಫ್ ಮಾಡಿಬಿಟ್ಟು ಈ ರೀತಿ ಫಿಲ್ಟರ್ ಮಾಡ್ಕೋಬೇಕು. ಸೊ ಗಲೀಜೇನಾದರೂ ಇದ್ದರೂ ಸಹ ಇಲ್ಲಿ ಕ್ಲಿಯರ್ ಆಗುತ್ತೆ. ಈಗ ಸೇಮ್ ಬೌಲ್ಗೆನೆ ಅಂದರೆ ಸೇಮ್ ಪಾತ್ರೆಗೇ ನೀವು ಅದನ್ನು ಮತ್ತೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಸಪ್ರೇಟ್ ಆಗಿರೋವಂಥದ್ದನ್ನು ತಗೊಂಡು ಆ್ಯಡ್ ಮಾಡ್ಕೋಬೇಕು. ಸೊ ಈಗ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ ಅದನ್ನು. ಮೀಡಿಯಮ್ ಅಥವಾ ಹೈ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಕಂಟಿನ್ಯೂಸ್ ಆಗಿ ಕಲಿಸ್ಕೊಂಡು ಪಾಕ ಬರೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಸೊ ಕಡಿಮೆ ಬೆಲ್ಲ ಹಾಕ್ಕೊಂಡಿರ್ತೀವಿ ಅಲ್ವಾ, ಆ್ಯಂಡ್ ಕಡಿಮೆ ನೀರು ಸಹ ಬೇಗ ತಳ ಹಿಡಿಯುತ್ತೆ. ಅಂದರೆ ಗಟ್ಟಿ ಆಗಿಬಿಟ್ಟು ಬೇಗ ಗಟ್ಟಿ ಆದಷ್ಟು ಬೇಗ ತಳ ಹಿಡಿಯುತ್ತೆ. ಸೊ ಆ ಒಂದು ರೀಸನ್ಗೆ ಕಂಟಿನ್ಯೂಸ್ ಆಗಿ ತಿರುಗಿಸ್ಕೋಬೇಕಾಗತ್ತೆ. ನೋಡ್ತಿರ್ಬೋದು ಈಗ ಆಲ್ರೆಡಿ ಅದು ಅವಾಗಲೇ ನಾವು ವಾಟರ್ ಆ್ಯಡ್ ಮಾಡಿದಾಗ ಹೇಗಿತ್ತು ಅದಕ್ಕಿಂತ ಚೂರು ಗಟ್ಟಿ ಆಗಿದೆ. ಸೊ ಇದು ಪಾಕ ಬಂದಿದೆಯಾ ಇಲ್ವಾ ಅಂತ ಹೇಗೆ ತಿಳ್ಕೊಬೇಕು ಅನ್ನೋದನ್ನು ನಾನಿಲ್ಲಿ ತೋರಿಸ್ತೀನಿ. ಜಸ್ಟ್ ಇದು ಎಳೆ ಪಾಕ ಅಂತಾರಲ್ವ, ಆ ರೀತಿ ಅಲ್ಲ, ನಾವು ಕಜ್ಜಾಯ ಎಲ್ಲ ಮಾಡುವಾಗ ಯಾವ ರೀತಿ ಪಾಕ ಮಾಡ್ಕೊತೀವಿ ಆ ಥರ ಬರಬೇಕಾಗತ್ತೆ. ಈಗ ಒಂದು ಬೌಲ್ಗೆ ನಾನು ಸ್ವಲ್ಪ ನೀರನ್ನ ತಗೊಂಡು ಕಾದಿರೋಂತಹ ಬೆಲ್ಲ ಪಾಕನ ನೀರೊಳಗಡೆ ಸೇರಿಸ್ಕೊಂಡಿದ್ದೀನಿ. ಸೊ ನೋಡ್ತಿರ್ಬೋದು ನಾವು ಈ ರೀತಿ ಬೆರಳಲ್ಲಿ ಒಂದು ಮಾಡಿದ್ರೆ, ಅಂದರೆ ಪಾಕ ಏನು ಹಾಕ್ಕೊಂಡಿರ್ತೀವಿ ನೀರಲ್ಲಿ ಅದು ಒಂದು ಮಾಡಿದಾಗ ಈ ರೀತಿ ಉಂಡೆ ಬರುತ್ತೆ. ಇಷ್ಟು ಉಂಡೆ ಬರೋ ಥರ ಇರಬೇಕಾಗತ್ತೆ. ಸೊ ನೋಡಿ ಯಾವ ರೀತಿ ಚಾಕ್ಲೇಟ್ ಥರ ಆಗಿದೆ ಅಂತೇಳ್ಬಿಟ್ಟು. ಇದು ಸ್ವಲ್ಪ ಒಣಗಿದ ಮೇಲೆ ಕೆಳಗಡೆ ಹಾಕಿದ್ರೆ ಸೌಂಡ್ ಬರುತ್ತೆ, ಅಷ್ಟು ಗಟ್ಟಿ ಆಗಿರುತ್ತೆ ಅದು. ಸೊ ಸಾಕು, ಇಷ್ಟಾದರೆ ಸಾಕಾಗತ್ತೆ. ಇದಕ್ಕೂ ಮೇಲೆ ಬಿಟ್ಟರೆ ಪಾಕ ಎಲ್ಲ ತುಂಬ ಗಟ್ಟಿ ಆಗಿಬಿಡುತ್ತೆ, ಕಲ್ ಥರ ಆಗಿಬಿಡುತ್ತೆ. ಸೊ ನಾವು ಉಂಡೆ ಕಟ್ಟೋದಕ್ಕೂ ಆಗೋದಿಲ್ಲ. ಈ ಟೈಮಲ್ಲಿ ನಾವು ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಇಲ್ಲ ಸ್ಟವ್ ಆಫ್ ಮಾಡಿಬಿಟ್ರು ತೊಂದರೆ ಇಲ್ಲ. ಈಗ ನಾನು 1 ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡಿದ್ನಲ್ವ, 6 ಕಪ್ಪಷ್ಟು ಕಡಲೆಪುರಿನ ಸೇರಿಸ್ಕೊತಾ ಇದ್ದೀನಿ.
ನೀವು ಕಡಲೆಪುರಿ ಎಷ್ಟಾದರೂ ಸೇರಿಸ್ಕೋಬೋದು. ಅಂದರೆ ಬೆಲ್ಲದ ಪಾಕ ಏನಿರುತ್ತೆ ಅಲ್ವಾ, ಅದರಲ್ಲಿ ಚೆನ್ನಾಗಿ ಹೊಂದ್ಕೋಬೇಕು. ಅಷ್ಟು ಕಡಲೆಪುರಿನ ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಆ್ಯಕ್ಚುಲಿ ನಾನು ಫ್ರೆಶ್ ಆಗಿಯೇ ಓಪನ್ ಮಾಡಿರೋಂಥ ಪ್ಯಾಕೆಟಿಂದ ಹಾಕ್ಕೊಂಡಿರೋದ್ರಿಂದ ಕಡಲೆಪುರಿನ ಹುರ್ಕೊಂಡಿಲ್ಲ. ನೀವೇನಾದರೂ ಆಲ್ರೆಡಿ ಪ್ಯಾಕೆಟ್ ಯೂಸ್ ಮಾಡಿರ್ತೀರ, ಓಪನ್ ಮಾಡಿ ಇಟ್ಟಿದ್ರಿ ಕಡಲೆಪುರಿ ಅನ್ನೋ ಹಾಗಿದ್ರೆ, ಜಸ್ಟ್ ಒಂದು 2 to 3 minutes ಬೇರೆ ಪ್ಯಾನಲ್ಲಿ ಕಡಲೆಪುರಿನ ಹುರ್ಕೋಬೇಕಾಗತ್ತೆ. ಆ ರೀತಿ ಹುರ್ಕೊಳ್ಳೋದ್ರಿಂದ ಕಡಲೆಪುರಿ ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ. ಇನ್ ಕೇಸ್ ನೀವೇನಾದರೂ ಫ್ರೆಶ್ ಪ್ಯಾಕೆಟ್ ಓಪನ್ ಮಾಡಿ ಹಾಗೆ ಹಾಕ್ತಾಯಿದ್ರೆ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೋಬೋದು. ಸೊ ಕ್ವಾಂಟಿಟಿ ಎಷ್ಟು ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ನಿಮಗೆ 6 ಕಪ್ಸ್ ಅಂತಲೇ ಅಲ್ಲ, ಬೆಲ್ಲದ ಪಾಕ ಏನಿರುತ್ತೆ ಅದರಲ್ಲಿ ಈ ರೀತಿ ಚೆನ್ನಾಗಿ ಹೊಂದ್ಕೋಬೇಕು. ತೀರಾ ಬೆಲ್ಲದ ಪಾಕ ಇದಕ್ಕೆ ಅಂಟದೇ ಇರೋ ರೀತಿ ಹಾಕ್ಕೋಬಾರ್ದು. ಜಸ್ಟ್ ಈ ರೀತಿ ಬೆಲ್ಲದ ಪಾಕ ಏನಿದೆ ಕಡಲೆಪುರಿಗೆ ಅಷ್ಟು ಮಿಕ್ಸ್ ಆದರೆ ಸಾಕು. ನೀವು ಇಲ್ಲಿ ಕಡಲೆ ಹುರ್ಗಡ್ಲೆ ಇರುತ್ತೆ ಅಲ್ವಾ, ಅದನ್ನು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಆಪ್ಷನಲ್, ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾನು ಆಲ್ರೆಡಿ ಸ್ಟವ್ ಆಫ್ ಮಾಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಬೆಲ್ಲದ ಪಾಕದಲ್ಲಿ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇದು ಬಿಸಿ ಇರೋವಾಗಲೇ ನಾವು ಉಂಡೆ ಕಟ್ಟಬೇಕಾಗತ್ತೆ. ನಾವು ಇದೇನಾದರೂ ಒಂದು 5 ನಿಮಿಷ ಸುಮ್ಮನೆ ಹಾಗೆ ಬಿಟ್ಟರೆ ಪಾತ್ರೆ ಯಾವ ರೀತಿ ಇದೆ ಅದೇ ರೀತಿಯೇ ಫಾರ್ಮ್ ಆಗಿಬಿಡುತ್ತೆ, ಗಟ್ಟಿ ಆಗಿಬಿಡುತ್ತೆ. ಸೊ ಅದನ್ನು ಮತ್ತೆ ತೆಗಿಯೋಕ್ಕೂ ಆಗೋದಿಲ್ಲ. ಸೊ ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಇರುತ್ತೆ ಅಲ್ವಾ, ಬೆಲ್ಲ ಪಾಕ ಆಗಿರೋದ್ರಿಂದ ಬಿಸಿ ಇರುತ್ತೆ. ಸೊ ಹಾಗಾಗಿ ಉಂಡೆ ಕಟ್ಕೊಳ್ಳೋವಾಗ ಸ್ವಲ್ಪ ಕೈಗೆ ನೀರನ್ನು ಅದ್ಕೊಂಡು, ಅಂದರೆ ಎರಡೂ ಕೈಗೂ ಜಸ್ಟ್ ಸ್ವಲ್ಪ ಸುಮ್ಮನೆ ಹಾಗೆ ಬಿಸಿ ಜಾಸ್ತಿ ತಾಕದೇ ಇರೋ ರೀತಿ ಕೈಗೆ ನೀರನ್ನು ಅದ್ಕೊಂಡು ಉಂಡೆ ಕಟ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಈಸಿಯಾಗಿ ಉಂಡೆ ಆಯಿತು ಅಂತ. ಆ್ಯಂಡ್ ಕಡಲೆಪುರಿ ಹಾಕಿದ್ಮೇಲೆ ಅಷ್ಟೊಂದೇನು ಬಿಸಿ ಇರೋದಿಲ್ಲ, ಬಟ್ ಸ್ಟಿಲ್ ಬೆಲ್ಲ ಪಾಕ ಅಲ್ವಾ, ಬೇಗ ಬಿಸಿ ತಾಕಬಾರ್ದು ಅನ್ನೋ ಒಂದು ರೀಸನ್ಗೆ ನೀರನ್ನು ಕೈಗೆ ಹಚ್ಕೊಂಡು ಈ ರೀತಿ ಉಂಡೆ ಕಟ್ತಾ ಇರೋದು. ಸೊ ಇದು ಆದಷ್ಟು ಬೇಗ ಬೇಗ ಉಂಡೆ ಕಟ್ಕೋಬೇಕಾಗತ್ತೆ. ಆ್ಯಂಡ್ ನಿಮಗೆ ಬೇಕಾಗಿರೋ ಶೇಪ್ಸಲ್ಲೂ ನೀವು ಮಾಡ್ಕೋಬೋದು. ಹೊರಗಡೆ ಎಲ್ಲ ನಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸಲ್ಲಿರುತ್ತೆ. ಆಲ್ಮೋಸ್ಟ್ ನಾವು ನೋಡೋದು ಈ ರೀತಿ ರೌಂಡಾಗೇನೆ, ಬಟ್ ಯಾವುದಾದ್ರೂ ಫಂಕ್ಷನ್ಗಳಿಗೆ ಯೂಸ್ ಮಾಡಬೇಕಾದ್ರೆ ಮಂಟಪದ ರೀತಿಯಲ್ಲೆಲ್ಲ ಮಾಡಿರ್ತಾರೆ. ಲೈಕ್ ಗ್ಲಾಸಲ್ಲಿ ಕೂಡ ಮಾಡ್ಕೋಬೋದು. ಬಟ್ ಆ ರೀತಿ ಎಲ್ಲ ಮಾಡ್ಕೊಳ್ತಾ ಇದ್ದರೆ ಇದು ಬೇಗ ಆರೋಗ್ಬಿಡುತ್ತೆ. ಆ್ಯಂಡ್ ನಮಗೆ ಕೈಗೆ ಉಂಡೆ ಕಟ್ಟೋದಕ್ಕೂ ಆಗೋದಿಲ್ಲ. ನಾವು ಯಾವುದಕ್ಕಾದ್ರೂ ಹಾಕಿದ್ರೆ ಅದರಲ್ಲೇ ಅಂಟ್ಕೊಳ್ತಾ ಇರುತ್ತೆ. ಸೊ ಆದಷ್ಟು ಈ ರೀತಿ ಬಿಸಿ ಇರೋವಾಗಲೇ ಇದನ್ನು ಉಂಡೆ ಕಟ್ಟಬೇಕಾಗತ್ತೆ. ಸೊ ನೋಡ್ತಿರ್ಬೋದು, ಆಲ್ರೆಡಿ ನಾವು ತಗೊಂಡಿರೋಂಥ ಕ್ವಾಂಟಿಟಿ ತುಂಬಾ ಕಡಿಮೆ. ಅದರಲ್ಲೂ ಫುಲ್ ಉಂಡೆ ಕಟ್ಟೋ ಅಷ್ಟರಲ್ಲಿ ಅದು ಬಿಸಿ ಎಲ್ಲ ಆರಿ ಪಾತ್ರೆಗೇ ಅಂಟ್ಕೊಂಡಿದೆ. ನೀವು ಎಷ್ಟೇ ಬೇಗ ಮಾಡ್ಕೊತೀನಿ ಅಂತಂದ್ರೂ ಅದು ತಣ್ಣಗಾಗ್ಬಿಡತ್ತೆ. ಇನ್ ಕೇಸ್ ಯಾರಾದರೂ ಒಬ್ಬರು ಇಬ್ಬರೇನಾದರೂ ಮಾಡ್ತಿದ್ರೆ ಬೇಗ ಬೇಗ ಉಂಡೆ ಕಟ್ಬೋದು. ಒಬ್ಬರೇ ಮಾಡ್ತಾ ಇದ್ದರೆ, ಅಂದರೆ ಕಡಿಮೆ ಕ್ವಾಂಟಿಟಿ ತಗೊಂಡಿರ್ತೀವಿ ಅಲ್ವಾ, ಸೊ ಒಬ್ಬರೇ ಮಾಡೋದ್ರಿಂದ ಈ ರೀತಿ ಬಿಟ್ಟಾಗ ಅದು ಸ್ವಲ್ಪ ಪಾತ್ರೆಗೆಲ್ಲ ಅಂಟು ಬಿಡುತ್ತೆ. ಸೊ ಈ ರೀತಿ ಕಷ್ಟಪಟ್ಟು ತೆಗೆಯೋ ಅವಶ್ಯಕತೆ ಇಲ್ಲ. ಜಸ್ಟ್ ಸ್ಟವ್ ಆನ್ ಮಾಡಿ ಪಾತ್ರೆನ ಒಂದು 2 ಸೆಕೆಂಡ್ಸ್ ಇಟ್ಟರೆ ಸಾಕು, ಬಿಸಿಗೆ ಅದೆಲ್ಲ ಬಿಟ್ಕೊಂಡು ಬಂದ್ಬಿಡುತ್ತೆ. ಬಟ್ ಈ ರೀತಿ ಟಚ್ ಮಾಡುವಾಗ ಸ್ವಲ್ಪ ಹುಷಾರಾಗಿ ಇರಿ, because ಅದು ಬೇಗ ಬಿಸಿ ತಾಗತ್ತೆ. ಯಾಕಂದರೆ ಆಲ್ರೆಡಿ ಬೆಲ್ಲದ ಪಾಕ ನೋಡಿ ಬಿಟ್ಕೊಳ್ತಾ ಇದೆ ಅಲ್ವಾ, ಆ ರೀತಿ ಇರೋದ್ರಿಂದ ಟಚ್ ಮಾಡಿದ ತಕ್ಷಣ ಕೈಗೆ ಬಿಸಿ ತಾಕೋ ಚಾನ್ಸಸ್ ಇರುತ್ತೆ. ಸೊ ಈಗ ಇದನ್ನು ನಾನು ಪಾತ್ರೆಯಿಂದ ಕಂಪ್ಲೀಟಾಗಿ ತೆಗ್ದಿದ್ದೀನಿ, ನೋಡ್ತಾ ಇರ್ಬೋದು, ಎಲ್ಲೂ ಸಹ ಇಲ್ಲ. ಇನ್ನದು ಉಂಡೆ ಕಟ್ಟೋಕ್ಕಾಗೋದಿಲ್ಲ. ಸೊ ಅಷ್ಟನ್ನು ನೀವು ಹಾಗೆ ತಿನ್ಕೋಬೋದು. So this is one of the best trick ಅಂತಲೇ ಹೇಳ್ಬೋದು. ಅಂದರೆ ಇನ್ ಕೇಸ್ ಏನಾದರೂ ಪಾತ್ರೆಯಿಂದ ಬಂದಿಲ್ಲ ಅಂತಂದರೆ ನೀವು ಒಂದೆರಡು ಸೆಕೆಂಡ್ ಸ್ಟವ್ ಮೇಲೆ ಇಟ್ಟರೆ ಆರಾಮಾಗಿ ಬಂದ್ಬಿಡುತ್ತೆ. ಸೊ ನೋಡಿದ್ರಲ್ವ, ಎಲ್ಲೂ ಸಹ ಬೆಲ್ಲ ಆಗಲಿ ಕಡಲೆಪುರಿ ಆಗಲಿ ವೇಸ್ಟ್ ಆಗಿಲ್ಲ. ಆರಾಮಾಗಿ ಸೂಪರ್ ಟೇಸ್ಟ್ ಆ್ಯಂಡ್ ಸಖತ್ ಫಾಸ್ಟಾಗಿ ಯಾವ ರೀತಿ ಮಾಡ್ಕೊಂಡ್ವಿ ಅಂತ ನೋಡಿದ್ರಲ್ವಾ. ನಾವು ತಗೊಂಡಿರುವಂತಹ ಕ್ವಾಂಟಿಟಿಗೆ 8 ಪುರಿ ಉಂಡೆ ರೆಡಿ ಆಗಿದೆ. ಸೊ ಯಾವುದಾದ್ರೂ ಫಂಕ್ಷನ್ಸ್ಗಾಗಲಿ ನೀವು ಇಮಿಡಿಯೇಟಾಗಿ ಮಾಡ್ಕೋಬೋದು. ಈವ್ನಿಂಗ್ ಸ್ನ್ಯಾಕ್ಸ್ ಟೈಮಲ್ಲೂ ನಾವು ಇದನ್ನು ಆರಾಮಾಗಿ ಸೆಕೆಂಡ್ಸಲ್ಲಿ ಮಾಡ್ಕೊಂಡ್ಬಿಡ್ಬೋದು, ಅಷ್ಟು ಬೇಗ ಮುಗಿಯುತ್ತೆ. ಸೊ ಹೋಪ್ ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ. ಇನ್ ಕೇಸ್ ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೊಂದಷ್ಟು ರೆಸಿಪೀಸ್ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಖಂಡಿತ ನಿಮ್ಮ ಸಪೋರ್ಟ್ ಇದಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯಾರಾದರೂ ನನ್ನ ವಿಡಿಯೋಸ್ ನೋಡ್ತಾ ಇದ್ದರೆ, ಇಷ್ಟ ಆಗಿದ್ರೆ ಲೈಕ್ ಮಾಡೋದ್ರ ಮೂಲಕ ಪ್ಲೀಸ್ ರೆಸ್ಪಾಂಡ್ ಮಾಡಿ, ಸೊ that ನಾನು ಇನ್ನೂ ಡಿಫ್ರೆಂಟ್ ರೆಸಿಪೀಸ್ನ ಶೇರ್ ಮಾಡೋದಕ್ಕೆ ಖುಷಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.